ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಭವ್ಯ ಅಭಿಷೇಕ್. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ GM Hegde Targod, ಶಿರಸಿಯ ತಾರ್ಗೋಡಿನವರು. ಹಿರಿಯ ಅದ್ಭುತ ಕಲಾವಿದ, ಚಿತ್ರಕಲಾಕಾರರು, ಶಿಲ್ಪರಚನಾಕಾರರು, ನಾಟಕ ನಿರ್ದೇಶಕರು, ಹೋಮಿಯೋಪತಿ ರೇಖಿ ಚಿಕಿತ್ಸಕರು, ಹೀಗೆ ಒಂದು ಅದ್ಭುತ ಬಹುಮುಖಿ ಪ್ರತಿಭೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ತಾವು ಕಲೆ ಮೂಲಕ ರಾಜ್ಯ, ರಾಷ್ಟ್ರ, ವಿದೇಶಗಳಲ್ಲಿ ಪ್ರಸಿದ್ಧಿ ಪಡೆದಿದ್ದೀರಿ. ಈ ಕಲೆ ಕುರಿತು ನಿಮಗೆ ಆಸಕ್ತಿ ಬಂದಿದ್ದು ಹೇಗೆ?
ನನ್ನ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆಯವರು ಯಕ್ಷಗಾನ ಅರ್ಥಧಾರಿಗಳಾಗಿದ್ದರು. ನಮ್ಮ ಅಜ್ಜ ಸಾಮಾನ್ಯವಾಗಿ ಮಣ್ಣಿನ ಗಣಪತಿ ಮೂರ್ತಿಗಳನ್ನು ಮಾಡ್ತಾಯಿದ್ರು. ಇದನ್ನು ನೋಡಿದ ನನಗೆ ಆಗಲೇ ಕಲಾಸಕ್ತಿ ಹುಟ್ಟಲಿಕ್ಕೆ ಕಾರಣವಾಯಿತು. ಹಾಗೂ ಶಾಲೆಗಳಲ್ಲಿ ಪಾಠದ ಜೊತೆಗೆ ರೇಖಾಚಿತ್ರಗಳನ್ನು ಗೀಚುವುದನ್ನು ಅಭ್ಯಾಸ ಮಾಡಿಕೊಂಡೆ. ಅದು ಮುಂದೆ ನನ್ನ ಕಲೆಗೆ ಪ್ರೇರಣೆ ಆಯಿತು.
ಹವ್ಯಾಸವಾಗಿ ಕಲೆಯನ್ನು ಬೆಳೆಸ್ಕೊಂತೀರಿ ನೀವು. ಆ ಹವ್ಯಾಸವನ್ನ ವೃತ್ತಿಪರವಾಗಿ ತಗೊಳ್ಬಹುದು ಅಂತ ಧೈರ್ಯ ಬಂದಿದ್ದು ಹೇಗೆ? ಹಾಗೆ ನೀವು ವೃತ್ತಿಪರವಾಗಿ ಕಲೆಯನ್ನು ತೆಗೆದುಕೊಂಡಾಗ ಬಂದಂತಹ ಸವಾಲುಗಳೇನು? ನೀವು ಆ ವೃತ್ತಿಪರವಾಗಿ ತಗೊಂಡಂತಹ ಸಂದರ್ಭದಲ್ಲಿ ಪರಿಸ್ಥಿತಿ ಹೆಂಗಿತ್ತು?
ಇದನ್ನು ನಾನು ವೃತ್ತಿ ಮತ್ತು ಪ್ರವೃತ್ತಿ ಎರಡರ ಮಧ್ಯೆ ತಗೊಳ್ಳಿಕ್ಕೆ ಬಹುಮುಖ್ಯವಾದ ಕಾರಣ ನಮ್ಮ ಗುರುವಾದಂಥ ದಿವಂಗತ MTV ಆಚಾರ್ಯರ ಪ್ರೇರಣೆ. ಅವರು ರಚಿಸಿದ ಚಂದಮಾಮದಲ್ಲಿನ ಮಹಾಭಾರತದ ಸರಣಿಯ ಚಿತ್ರಗಳು ನನಗೆ ಮೊಟ್ಟ ಮೊದಲು ಆಕರ್ಷಣೆಯನ್ನು ನೀಡಿತು. ಈ ಸಂದರ್ಭದಲ್ಲಿ ನಾನು ಮೊಟ್ಟ ಮೊದಲು ರಚಿಸಿದಂಥ ಮಹಾವಿಷ್ಣುವಿನ ಒಂದು ಜಲವರ್ಣ ಕಲಾಕೃತಿಯಿಂದ ನನ್ನ ಪ್ರಾರಂಭವಾದ ಈ ಕಲಾ ಅನ್ವೇಷಣೆ ಹಾಗೂ ಕಲಾ ಯಾತ್ರೆ ನಿರಂತರವಾಗಿ ಇವತ್ತು ನನಗೆ ವೃತ್ತಿ ಮತ್ತು ಪ್ರವೃತ್ತಿ ಎರಡರ ಮಧ್ಯೆ ನನಗೆ ಕೊಡಲಿಕ್ಕೆ ಅನುಕೂಲವಾಯಿತು. ಇದರ ನಡುವೆ ನಾನು ಹಲವಾರು ಬಾರಿ ನನ್ನ ಕಲಾ ಶಿಕ್ಷಣದ ನಂತರದಲ್ಲೂ ಕೂಡ ನಾನು ಅನೇಕ ತೊಡಕುಗಳನ್ನು ಅನುಭವಿಸಿದರೂ ಕೂಡ ಅದನ್ನು ಬಿಡದೇ, ಕಲೆಯನ್ನು ಬಿಡದೇ, ವೃತ್ತಿ ಆಮೇಲೆ ಬಂದ ನಂತರ ವೃತ್ತಿ ಮತ್ತು ಪ್ರವೃತ್ತಿಯ ನಡುವೆ ನಾನು ಇದನ್ನು ಉಳಿಸಿಕೊಂಡು ಬಂದಿದ್ದೇನೆ. ನಿರಂತರವಾಗಿ ಸುಮಾರು 55 ವರ್ಷಗಳ ಕಾಲ ಈವರೆಗೆ ಸಂದಿದೆ.
ಸರ್, ನೀವು ಯಾವೆಲ್ಲ ಬಗೆಯ ಚಿತ್ರಗಳನ್ನ ಬಿಡಿಸ್ತೀರಿ? ಅಂದ್ರೆ ಬೇರೆ ಬೇರೆ ಪ್ರಕಾರಗಳಿರುತ್ತೆ ಚಿತ್ರಕಲೆಯಲ್ಲಿ, ಅಂದ್ರೆ ಯಾವ್ಯಾವ ವಿಧದ ಚಿತ್ರಗಳನ್ನು ಬಿಡಿಸ್ತೀರಿ?
ನಾನು ಚಿತ್ರಕಲೆಯಲ್ಲಿ ಹಲವಾರು ಮಾಧ್ಯಮಗಳನ್ನು ಚಿತ್ರಣ ಮಾಡ್ತೀನಿ. ನನ್ನ ಮೊದಲನೆಯ ಪ್ರಾರಂಭವಾದ ಪೆನ್ಸಿಲ್ ಕಲಾಕೃತಿಗಳನ್ನು ನಾನು ಹೆಚ್ಚಾಗಿ ಬರಿತಾ ಇದ್ದೆ. ಅದಕ್ಕೆ ಪ್ರೇರಣೆ ನಮ್ಮ ವಡಿಗೇರಿಯ ಶಂಕರ ಹೆಗಡೆ, ನಮ್ಮ ದೊಡ್ಡಪ್ಪನ ಮಗ.
ಆ ನಂತರ ನಾನು ಅದನ್ನು ಇಂಕು ಕಲಾಕೃತಿಗಳಿಗೆ ಬದಲಾವಣೆ ಮಾಡಿಕೊಂಡೆ. ಆಮೇಲೆ ಇದರ ಜೊತೆಯಲ್ಲಿ ಜಲವರ್ಣ ಕಲಾಕೃತಿಗಳು ಹೆಚ್ಚು ನನಗೆ ಅತಿ ಜನಪ್ರಿಯವಾದಂಥ ಕಲಾಕೃತಿಗಳ ರಚನೆಯಲ್ಲಿ ನಾನು ಹೆಸರು ಮಾಡಿರೋದು. ಕರ್ನಾಟಕದಲ್ಲಿ ಜಲವರ್ಣ ಚಿತ್ರಗಳನ್ನು ಹೆಚ್ಚಾಗಿ ಮಾಡ್ತಿರೋ ಪೈಕಿಲಿ ನಾನೊಬ್ಬ ಹಿರಿಯ ಕಲಾವಿದನಾಗಿ ಗುರುತಿಸಿಕೊಂಡಿದ್ದೇನೆ. ಹಾಗೂ ಜಲವರ್ಣ ಕಲಾಕೃತಿಗಳಲ್ಲಿ ನನ್ನ ನಿಸರ್ಗ ಚಿತ್ರಗಳಿರ್ಬೋದು ಅಥವಾ ಪೌರಾಣಿಕ ರೊಮ್ಯಾಂಟಿಕ್ನಲ್ಲಿಯ ಹಲವಾರು ಚಿತ್ರಗಳಿರ್ಬೋದು, ಇವೆಲ್ಲವೂ ಕೂಡ ತುಂಬ ವಿಶಿಷ್ಟವಾಗಿ ನಾನು ಬಳಸಿಕೊಂಡಿದ್ದೇನೆ. ನಮ್ಮ ಗುರು MTV ಆಚಾರ್ಯರ ಕಲಾ ಶಿಕ್ಷಣವನ್ನು ನಾನು ಪಡೆದ ನಾನು MTV ಆಚಾರ್ಯರ ಉಪೇಕ್ಷೆ ಶೈಲಿಯಲ್ಲಿ ಅಂದರೆ ವರ್ಣಗಳ ಜೊತೆ ಬಿಳಿ ವರ್ಣಗಳನ್ನು ಜಾಸ್ತಿ ಬಳಸ್ತಾ ಇದ್ದರು. ಆದರೆ ನಾನು ಅದನ್ನು ತದ್ವಿರುದ್ಧವಾಗಿ ನಾನು ಬಳಕೆಯನ್ನು ಮಾಡಿಕೊಂಡೆ. ಯಾಕಂದರೆ ನನ್ನ ಕಲಾಕೃತಿಗಳಲ್ಲಿ ಹೆಚ್ಚಾಗಿ ಎಲ್ಲ ಪೌರಾಣಿಕ ಚಿತ್ರಗಳಿರ್ಬೋದು ಅಥವಾ ನಿಸರ್ಗ ಚಿತ್ರಗಳು, ಇಲ್ಲಿ ನಾನು ಜಲವರ್ಣಗಳ ಜೊತೆ ಬಿಳಿಯ ವರ್ಣಗಳನ್ನು ನಾನು ಬಳಸ್ತಾ ಇಲ್ಲ. ಬಿಳಿಯ ವರ್ಣಗಳ ಬದಲಾಗಿ ನಾನು ತೆಗೆದುಕೊಂಡ ಕ್ಯಾನ್ವಾಸ್ ಇರ್ಬೋದು ಅಥವಾ ಕಾಗದ ಇರ್ಬೋದು, ಈ ಎರಡರಲ್ಲೂ ಕೂಡ ಅದು ಮೂಲವಾಗಿ ಅದನ್ನು ವೈಟನ್ನು ಬಿಟ್ಟು ಅಂದರೆ ರಿವರ್ಸ್ ವರ್ಕ್ ಅಂತ ಹೇಳ್ಬೋದು, ನೆಗೆಟಿವ್ ಥರ ಅದನ್ನು ರಿವರ್ಸ್ ಆಗಿ ನಾನು ಮಾಡಿ ಮೊದಲು ಮಾಡಬೇಕಾದ ಕೆಲಸವನ್ನು ಮಾಡ್ತಾ ಮಾಡ್ತಾ ಶೇಡನ್ನು ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಬರುವಂಥ ಹೈಲೈಟ್ಗಳು ಮೂಗಿನ ಮೇಲಿರ್ಬೋದು ಅಥವಾ ಹಣೆಯ ಮೇಲಿರ್ಬೋದು, ದೇಹದ ಯಾವ ಭಾಗದಲ್ಲಿ ಅಥವಾ ಪ್ರಕೃತಿಯ ಮರ ಗಿಡಗಳು ಎಲ್ಲೆಲ್ಲಿ ಹೈಲೈಟ್ಗಳು ಬರುತ್ತೋ ಅವನ್ನೆಲ್ಲ ನಾನು ಮೊದಲೇ ಬಿಟ್ಟು ಆಮೇಲೆ ನಾನು ಜಲವರ್ಣಗಳ ಜೊತೆಯಲ್ಲಿ ಡಾರ್ಕ್ ವರ್ಣಗಳನ್ನು ನಾನು ಹೆಚ್ಚು ಬಳಸ್ತಾ ಬಂದೆ. ಆಮೇಲೆ ಇಲ್ಲಿ ಇನ್ನೊಂದು ನಾನು ಹೆಚ್ಚು ಪ್ರಯೋಗವನ್ನು ಮಾಡ್ತಾ ಬಂದೆ, ಕಪ್ಪು ಮತ್ತು ಇತರ ಬಣ್ಣಗಳನ್ನು ಇದರ ಜೊತೆಯಲ್ಲಿ ನಾನು ಬಳಸ್ತಾ ಇಲ್ಲ. ಅಕ್ರಲಿಕ್ ಕಲರ್ ಬಿಟ್ಟರೆ ಇನ್ನು ಜಲವರ್ಣ ಇರ್ಬೋದು ಅಥವಾ ಆಯಿಲ್ ಮಾಧ್ಯಮ, ತೈಲ ಮಾಧ್ಯಮ ಅಂತ ಹೇಳ್ತಾರೆ, ಅದರಲ್ಲಿರ್ಬೋದು. ಈ ಕಪ್ಪು ಬಣ್ಣವನ್ನು ಹಾಗೂ ನಾನು ಹೆಚ್ಚು ಬಳಸೋದಿಲ್ಲ ಇಲ್ಲ. ಆಮೇಲೆ ಈ ಪರ್ಷಿಯನ್ ಬ್ಲೂ ಅಂತ ಇರುತ್ತೆ, ಇವೆರಡನ್ನೂ ಕೂಡ ನಾನು ಬಳಕೆ ಮಾಡಲ್ಲ. ಯಾಕೆಂತಂದರೆ ಇವೆರಡೂ ಬಣ್ಣಗಳು ಕೂಡ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚು ಬೂಸ್ಟ್ ಅಂತ ಹೇಳ್ತಾರಲ್ಲ, ಅದನ್ನು ಹೀರಿಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೂ ಸಿಲ್ವರ್ ಪೀಸ್ ಅಂತ ಏನಾಗುತ್ತೆ ಪೇಪರ್ಗಳ ಮಧ್ಯದಲ್ಲಿ ಆಗೋದು, ಅದು ಕ್ಯಾನ್ವಾಸ್ ಮೇಲೆ ಇರ್ಬೋದು ಅಥವಾ ಪೇಪರ್ ಮೇಲೆ ಅದು ಏನು ಮಾಡುತ್ತೆ, ತಿಂದು ಬಿಡುತ್ತೆ. ಹಾಗಾಗಿ ಆ ಬಣ್ಣಗಳನ್ನು ಹೆಚ್ಚು ಬಳಸದೆ ನಾನು ಸತತವಾಗಿ ಪ್ರಯೋಗಗಳನ್ನು ಮಾಡ್ತಾಯಿದ್ದೇನೆ. ಆಮೇಲೆ ನನ್ನ ಜಲವರ್ಣ ಚಿತ್ರಗಳು ಜೊತೆಯಲ್ಲಿ ಆಯಿಲ್ ತೈಲ ಮಾಧ್ಯಮ ಚಿತ್ರಗಳು ಇವೆರಡೂ ಕೂಡ ಜೊತೆಯಲ್ಲದ್ರೆ ಇವೆರಡುಗಳನ್ನು ಕೂಡ ನಾನು ಬೇರೆ ಬೇರೆ ಪ್ರಕಾರಗಳಲ್ಲಿ ನಾನು ಚಿತ್ರಣ ಮಾಡ್ತಾ ಇದ್ದೇನೆ. ಮೊದಮೊದಲು ನಾನು ಕೇವಲ ನಿಸರ್ಗ ಚಿತ್ರಗಳನ್ನು, ಪೌರಾಣಿಕ ದೃಶ್ಯಗಳನ್ನು ಮಾತ್ರ ಜಾಸ್ತಿ ಚಿತ್ರಣ ಮಾಡ್ತಾಯಿದ್ದೆ. ಆದರೆ ನನ್ನ ಆಧುನಿಕ ಚಿತ್ರಕಲೆಗೆ ನಾನು ಇಳಿಲಿಕ್ಕೆ ಕಾರಣ ಬೇರೆಯೇ ಇದೆ.
ಇದನ್ನು ಹೇಳಿ ಸ್ವಲ್ಪ ದೀರ್ಘವಾಗಿರುತ್ತೆ, ನಾನು ಹೇಳಲೇಬೇಕು, ಇಲ್ಲದ್ರೆ ಗೊತ್ತಾಗಲ್ಲ. ಆಧುನಿಕ ಚಿತ್ರಗಳನ್ನು ನಾನು ಪ್ರದರ್ಶನ ಮಾಡಲಿಕ್ಕೆ ನಾನು ತುಂಬ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದು ನಮ್ಮ MTV ಆಚಾರ್ಯರು. ಮೊದಲು ನಾನು ಚಿತ್ರವನ್ನು ನಿಸರ್ಗ ಚಿತ್ರ ಇರ್ಬೋದು ಅಥವಾ ಪೋರ್ಟ್ರೇಟ್ ವ್ಯಕ್ತಿ ಚಿತ್ರಣಗಳು, ಇವುಗಳನ್ನು ನನಗೆ ಹೆಚ್ಚು ಪ್ರೇರಣೆ ನೀಡಿದವರು MH Shetty ಅಂತೇಳಿ ಗದಗಿನಲ್ಲಿ ನಾನು ಕಲಿಯುವಾಗ ಅವರ ಪ್ರೇರಣೆ ನನಗೆ ತುಂಬ ಇದೆ. ಯಾಕೆಂದರೆ ವ್ಯಕ್ತಿಗಳ ಯಾವುದೇ ಒಂದು ಚಿತ್ರಗಳನ್ನು ಮಾಡಿದ್ರು ಕೂಡ ಎದುರಿಗೆ ಇರ್ಬೋದು ಅಥವಾ ಫೋಟೋ ಮಾಧ್ಯಮದಲ್ಲಿರ್ಬೋದು, ಯಾವುದನ್ನೇ ನೋಡಿದ್ರು ಕೂಡ ಅದನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ನೈಫ್ ವರ್ಕ್ ಇರ್ಬೋದು ಅಥವಾ ಬ್ರಷ್ ರಫ್ ವರ್ಕ್ ಇರ್ಬೋದು ಅಥವಾ ಅಗದಿ ಫೋಟೋಗ್ರಫಿ ಥರ ಇರ್ಬೋದು, ಈ ಥರ ಚಿತ್ರಗಳನ್ನು ಮಾಡುವಾಗ ನನಗೆ ಎಲ್ಲ ಪ್ರೇರಣೆ ಅವರಿಂದಾಗಿದೆ. ಆಮೇಲೆ ನಾನು MTV ಆಚಾರ್ಯ ನನ್ನ ಕಲಾ ಶಿಕ್ಷಣ ಮುಗಿದು ನನ್ನ ಏನು ಚಂದಮಾಮದ ಪ್ರಭಾವ ಯಾವಾಗ ಬಿತ್ತು, ನಾವು MTV ಆಚಾರ್ಯರು ನಾನು ನಿರಂತರವಾಗಿ ಸಂಪರ್ಕದಲ್ಲಿದ್ದೆ. ಕಾರಣ ಇವತ್ತುವರೆಗೂ ಕೂಡ ಅವರ ದಿವಂಗತರಾಗುವವರೆಗೂ ಕೂಡ ನಾನು ಅವರ ಜೊತೆ ಅತಿ ನಿಕಟವಾಗಿ ಸಂಪರ್ಕದಲ್ಲಿ ಇದ್ದಂಥ ಮೊದಲ ವ್ಯಕ್ತಿ ನಾನು. ಹಾಗಾಗಿ ಏನಾಗಿದೆ ಅಂದರೆ, ಅವರು ಕೆಲವು ಪ್ರದರ್ಶನಗಳನ್ನು ನಾವು ವಿದ್ಯಾರ್ಥಿಗಳಿದ್ದಾಗ 74, 75, 76 ಸಂದರ್ಭಗಳಲ್ಲಿ ಬೆಂಗಳೂರಿನ ಕಲಾ ಪ್ರದರ್ಶನಗಳನ್ನು ಮಾಡ್ತಾಯಿದ್ರು ಆಗಾಗ ಅಲ್ಲಿ, ಮತ್ತು ಶಿಬಿರಗಳನ್ನು ಮಾಡ್ತಾಯಿದ್ರು. ಶೃಂಗೇರಿ ಇರ್ಬೋದು ಅಥವಾ ಗದಗ ಇರ್ಬೋದು, ಬೇರೆ ಬೇರೆ ಕಡೆ ಹೊಸಪೇಟೆ ಅಲ್ಲೆಲ್ಲ ನಮ್ಮನ್ನು ಕರೆದುಕೊಂಡು ಹೋಗಿ ಒಂದು 4 ದಿನ 5 ದಿನ ಒಂದು ವಾರಗಳ ಕಾಲ ಶಿಬಿರವನ್ನು ಮಾಡ್ತಾಯಿದ್ರು. ವೆಂಕಟಪ್ಪ ಆರ್ಟ್ ಗ್ಯಾಲರಿಯಲ್ಲಿ ಮತ್ತೊಮ್ಮೆ ನಮ್ಮ ವಿದ್ಯಾರ್ಥಿಗಳ ಕಲಾ ಪ್ರದರ್ಶನವನ್ನು ಅವರು ಏರ್ಪಡಿಸಿದರು. ಆದರೆ ಈ ಕಲಾ ಪ್ರದರ್ಶನ ಸಂದರ್ಭದಲ್ಲಿ ನಾನು ಸುಮಾರು ನನ್ನ 10 ಕಲಾಕೃತಿಗಳಲ್ಲಿ ಪ್ರದರ್ಶನಗೊಂಡಿವೆ. ಅಲ್ಲಿ ನನ್ನ ಇಂಕು ಕಲಾಕೃತಿಗಳು, ತೈಲ ಮಾಧ್ಯಮ ವರ್ಣದ ಕಲಾಕೃತಿಗಳು, ಜಲವರ್ಣ ಇವೆಲ್ಲವೂ ಇದ್ದವು. ಆಮೇಲೆ ಆಗಲೇ ಇಂಕು ಕಲಾಕೃತಿಗಳನ್ನು ನಾವು ಕ್ರೊಕ್ವಿಲ್ ನಿಬ್ ಅಂತ ಹೇಳಿ ಬಳಸ್ತಾ ಇದ್ವಿ. ಈಗೆಲ್ಲ ಆಧುನಿಕವಾಗಿ ಮಟೀರಿಯಲ್ಸ್ಗಳು ಬಂದಿದೆ, ಅವುಗಳಲ್ಲಿ ಪೆನ್ ಬಂದಿದೆ, ಈಗ ಅವುಗಳನ್ನೇ ಮಾಡ್ತಾರೆ. ಆದರೆ ಆಗ ತುಂಬ ಕಠಿಣವಾಗಿತ್ತು. ಇಂಡಿಯನ್ ಇಂಕನ್ನು ಅದ್ದಿಕೊಂಡು ಡಾಟನ್ನು ಇಡ್ತಾ ಮಾಡೋದು ತುಂಬ ಕಷ್ಟದ ಕೆಲಸ ಆಗಿತ್ತು. ಯಾಕೆಂದರೆ ಒಮ್ಮೆ ಡಾಟ್ ಇಡುವಾಗ ಇಂಕು ಜಾಸ್ತಿ ಬಿದ್ದರೆ ಅದು ಹಾಳಾಗ್ಬಿಡ್ತಾ ಇತ್ತು. ಇದೇ ಸಂದರ್ಭದಲ್ಲಿ ನಾನು ಒಂದು ಕಲಾಕೃತಿಯನ್ನು ಮಾತ್ರ ನಾನು ಮಾಡರ್ನ್ ಕಲಾಕೃತಿಗಳು ರಚನೆ ಮಾಡಿ ತಗೊಂಡೋಗಿದ್ದೆ, ಏನಾದರೂ ಗುರುಗಳು ವಿರೋಧ ಬಂದು ನೋಡಿಕೊಳ್ಳುವ ಅಂತ. ಆಮೇಲೆ ಅವರು ಖಂಡಿತವಾಗಿ ವಿರೋಧನೇ ಮಾಡಿದರು ಅವರು. ಆಮೇಲೆ ನೋಡುವಂತ ನಾನು ಅದು ಸಪ್ರೇಟಾಗಿ ಇಟ್ಟೆ, ಅದನ್ನು ಹಚ್ಚಿರಲಿಲ್ಲ. ಮತ್ತು ಅವರು ವಿರೋಧವಾಗಿ ನಾನು ಅದರ ಪ್ರದರ್ಶನ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ನೋ ದೃಷ್ಟಿಯಿಂದ. ಆಮೇಲೆ ಇಡೀ ವೆಂಕಟಪ್ಪ ಆರ್ಟ್ ಗ್ಯಾಲರಿಯಲ್ಲೆಲ್ಲ ಕಲಾಕೃತಿಗಳೆಲ್ಲ ಒಂದು ಡಿಸ್ಟೆನ್ಸಲ್ಲಿ ಇಟ್ಟಾಗ ಕೊನೆಯಲ್ಲಿ ಒಂದು ಗ್ಯಾಪ್ ಉಳೀತು. ಆ ಗ್ಯಾಪ್ ನನಗಾಗಿ ಅವರು ನೀಡಿದರು, ಏನು ನೀನು ಈ ಕಲಾಕೃತಿ ನೀಡು, ಇದರ ಪರಿಣಾಮ ಏನಾಗುತ್ತೆ ನೋಡಿಕೊಂಡು ನಾನು ನಿನಗೆ ಆಧುನಿಕ ಶೈಲಿಯ ಕಲಾಕೃತಿ ರಚನೆ ಮಾಡಲಿಕ್ಕೆ ಒಪ್ಪಿಗೆಯನ್ನು ಕೊಡ್ತೇನೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಆಮೇಲೆ ಆ ಕಲಾಕೃತಿಗಳನ್ನು ನಾನು ಒಂದು ಗಣೇಶ ಕಲಾಕೃತಿ ಆಗಿತ್ತು, ಅದು ನಮ್ಮ ಶೈಲಿಯಲ್ಲಿತ್ತು, ಅದು ಓಂಕಾರ ರೂಪದಲ್ಲಿ ಇರುವಂಥ ಒಂದು ಗಣೇಶನ ಕಲಾಕೃತಿಯಾಗಿತ್ತು. ಆ ಕಲಾಕೃತಿಯನ್ನು ಪ್ರದರ್ಶನದ ಮರುದಿನದ ಬಂದಂಥ ಪತ್ರಿಕಾ ಮಾಧ್ಯಮದ ಏನು ಹೇಳಿಕೆಗಳು, ವಿಮರ್ಶೆಗಳು ತುಂಬ ಪರಿಣಾಮಕಾರಿಯಾಗಿತ್ತು. ಏಕೆಂದರೆ ಅದು ತಮಿಳುನಾಡಿನವರೆಗೆ ನನ್ನ ಪತ್ರಿಕೆಗಳಲ್ಲಿ ನನ್ನ ಕಲಾಕೃತಿ ಬಗ್ಗೆ ತುಂಬ ಮೆಚ್ಚುಗೆಯ ಜನ ವ್ಯಕ್ತಪಡಿಸಿದರು. ಪತ್ರಿಕೆಯವರು ಕೂಡ ಅದರ ಬಗ್ಗೆ ಸಾಕಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಆ ನಂತರ ನಾನು ಆಧುನಿಕ ಕಲಾಶೈಲಿಯ ಕಲಾಕೃತಿ ರಚನೆಗೆ ಧುಮುಕಲಿಕ್ಕೆ ಕಾರಣ ಆಯಿತು.
ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಕೂಡ ಒಂದು ಚಿತ್ರದಿಂದ ಒಂದು ಕತೆ ಇರುತ್ತೆ, ಹಾಗೆ ಒಂದು ಫೇವ್ರೇಟ್ ಅಥವಾ ಒಂದು ಇಷ್ಟದ ಚಿತ್ರಕಲೆ ಅಂತ ಇರುತ್ತೆ. ಹಾಗೆ ನೋಡೋದಾದ್ರೆ ನಿಮ್ಗೆ ನಿಮ್ ಕಲೆಗಳಲ್ಲಿ ಯಾವ್ದು ನಿಮ್ ಫೇವ್ರೇಟ್, ಅಂದ್ರೆ ಯಾವ್ದು ಅಪರೂಪದ್ದು ಅಂತ ಹೇಳ್ಬೋದು?
ನನ್ನ ಕಲಾಕೃತಿಗಳು ಸಾಮಾನ್ಯವಾಗಿ ನನ್ನ ಗಣೇಶನ ಕಲಾಕೃತಿಯ ಪ್ರಯೋಗ ಇದೆಯಲ್ಲ, ಅದು ತುಂಬ ವಿಶಿಷ್ಟವಾಗಿರುವಂಥ ಒಂದು ಕಲಾಕೃತಿ ರಚನೆಯನ್ನು ಮಾಡಿದೆ. ಇದಕ್ಕೆ ಮೂಲ ಪ್ರೇರಣೆಯ ಒಂದು ಘಟನೆ ಕೂಡ ನನ್ನ ಸಾಗರದಲ್ಲಿ ವೃತ್ತಿಯನ್ನು ಮಾಡ್ತಾ ಇರುವ, ಕಲಾ ಶಿಕ್ಷಕನಾಗಿ ವೃತ್ತಿಯನ್ನು ಮಾಡ್ತಿರುವಾಗ ನಡೆಯಿತು. ನನ್ನಿಂದ ಕಲಾಕೃತಿಗಳನ್ನು ಮಾಡಿಕೊಂಡು ಅದನ್ನು ಅವರು ಮಾರಾಟ ಮಾಡುವಂಥ ಸ್ಥಿತಿಗೆ ಅವರು ಪ್ರಯತ್ನ ಮಾಡಿದರು. ಆಗ ನಾನು ಮಾಡಿದೆ, ಅವರಿಗೆ ಕಲಾಕೃತಿಗಳನ್ನು ನಾನು ರಚನೆ ಮಾಡಿಕೊಳ್ಳೋದಿಲ್ಲ ಅಂತ ಹೇಳಿ ನಾನೇ ಏನು ಮಾಡಿದೆ, ಈ ಗಣೇಶನ ಕಲಾಕೃತಿ ವಿಶಿಷ್ಟವಾಗಿ ಅಂದರೆ ದ್ವಾದಶ ರಾಶಿಗಳಲ್ಲಿ ಗಣೇಶನ ಒಂದು ಚಿಹ್ನೆಯನ್ನಾಗಿ ಬಳಸಿಕೊಂಡು ಅದರಲ್ಲಿ ಬರುವಂಥ ಎಲ್ಲ ಚಿಹ್ನೆಗಳನ್ನು ಗಣೇಶನ ಆಕಾರಕ್ಕೆ ಇಳಿಸುವ ಅನ್ನುವಂಥ ಪ್ರಯೋಗವನ್ನು ನಾನು ಮೊಟ್ಟ ಮೊದಲು ಮಾಡಿ ದ್ವಾದಶ ರಾಶಿಯಲ್ಲಿ ಗಣೇಶ ಅಂತೇಳಿ ಕಲಾಕೃತಿಯನ್ನು ಪ್ರಾರಂಭ ಮಾಡಿದೆ. ಅದು ಕರ್ಮವೀರದಂಥ ವಾರಪತ್ರಿಕೆಯಲ್ಲಿ ಮೊದಲು ನನ್ನ ಲೇಖನದೊಂದಿಗೆ ಅದು ಪ್ರಕಟ ಆಯಿತು. ಆಮೇಲೆ ಸುಧಾ ಮತ್ತು ತರಂಗ ಹಾಗೂ ಇತರ ಪತ್ರಿಕೆಗಳಲ್ಲೂ ನೂತನ ಇಂಥ ಪತ್ರಿಕೆಗಳಲ್ಲಿ ನನ್ನ ಕಲಾಕೃತಿಗಳು ಪ್ರಸಾರವಾದ ಪ್ರಕಟಗೊಂಡವು. ಆಮೇಲೆ ಗಣೇಶನ ಕಲಾಕೃತಿಗಳಲ್ಲಿ ಸಹ ಬರೀ ದ್ವಾದಶ ರಾಶಿ ಗಣೇಶ ಒಂದೇ ಇಲ್ಲ, ಇನ್ಸ್ಟ್ರೂಮೆಂಟ್ಸ್ಗಳನ್ನು ಬಾರಿಸ್ತಾ ಇರುವಂಥ ಗಣೇಶ, ಆಮೇಲೆ ಸಂಗೀತ ರಾಗಗಳ ಮೇಲೆ ಸುಮಾರು 9 ರಾಗಗಳ ಮೇಲೆ ನನ್ನ ಗಣೇಶನ ಕಲಾಕೃತಿಗಳು ರಚನೆಯಾಗಿವೆ. ಆಮೇಲೆ ಇದರ ಜೊತೆಯಲ್ಲಿ ಗಣೇಶನ ಬೇರೆ ಬೇರೆ ಕಲಾಕೃತಿಗಳು ಕೂಡ ಕೆಲವು ಬೇರೆ ಬೇರೆ ಸಂಸ್ಥೆಯವರು ಕಲಾಕೃತಿಗಳು ತಮ್ಮ ವೈಯಕ್ತಿಕ ಗ್ಯಾಲರಿಗಳಿಗೆ ತೆಗೆದುಕೊಂಡಿದ್ದು ಇದೆ. ಹೀಗಾಗಿ ನನ್ನ ಕಲಾಕೃತಿಗಳ ರಚನೆಯಲ್ಲಿ ಈ ಗಣೇಶನ ಕಲಾಕೃತಿ ಬಗ್ಗೆ ಮೊದಲು ನನಗೆ ಹೆಚ್ಚು ಪ್ರಸಿದ್ಧಿಯನ್ನು ಕೊಟ್ಟಿರುವಂಥ ಕಲಾಕೃತಿಗಳು.
ದೂರದ ಜರ್ಮನಿಯಲ್ಲೂ ಸಹ ನಿಮ್ಮ ಕಲಾಕೃತಿ ಪ್ರದರ್ಶನಗೊಂಡಿದೆ. ಅಲ್ಲೊಂದು ಮ್ಯೂಸಿಯಂ ಅಲ್ಲಿ ನಿಮ್ಮ ಕಲಾಕೃತಿ ಇಂದಿಗೂ ಇದೆ. ಆ ಕಲಾಕೃತಿಯ ಹಿನ್ನೆಲೆ ಹೇಳೋದಾದ್ರೆ?
ಅದನ್ನೇ ಹೇಳೋದಾದರೆ, ಗೋಕರ್ಣದಲ್ಲಿ ನಾನು ಹೆಚ್ಚು ಸಂಪರ್ಕವನ್ನು ಮಾಡ್ತಿರುವಂಥ ಅಡಿಗ ಕುಟುಂಬ ಮುಖ್ಯ ಅರ್ಚಕರು, ದೇವಸ್ಥಾನ ಮಹಾಬಲೇಶ್ವರ ದೇವಸ್ಥಾನ ಅರ್ಚಕರ ಮನೆಯಲ್ಲೇ ನಾನು ಆಗಾಗ ಸಂಪರ್ಕದಲ್ಲಿದ್ದೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಕೂಡ್ಲೆ ಬೀಚಿನಲ್ಲಿ ಒಂದು ರೆಸಾರ್ಟ್ ಇತ್ತು. ಅಲ್ಲಿ ನಮ್ಮ ಅವರ ಪರಿಚಯದವರ ಗ್ಯಾಲರಿಯಲ್ಲಿ ಜರ್ಮನಿಯ ಡೀಟ್ ಅನ್ನುವಂಥ ಒಬ್ಬ ಇತಿಹಾಸ ವಿಮರ್ಶಕರು ಪ್ರತಿ ವರ್ಷವೂ ಬರ್ತಾರೆ. ಅವರು ಆಗಲೂ ಕೂಡ ಬರ್ತಾಯಿದ್ರು. ಅವರು ನನ್ನ ಕಲಾಕೃತಿ ಆಲ್ಬಮ್, ಚಿಕ್ಕ ಆಲ್ಬಮನ್ನು ನೋಡಿದಾಗ ಇಲ್ಲೊಂದು ಕಲಾ ಪ್ರದರ್ಶನ ಮಾಡುವ ಅನ್ನುವಂಥ ಅಭಿಪ್ರಾಯವನ್ನು ಆ ವ್ಯಕ್ತಿ ಇಬ್ಬರೂ ಕೂಡ ನನಗೆ ಪ್ರೇರಣೆಯನ್ನು ಮಾಡಿದ್ರು. ಸುಮಾರು 2ರಿಂದ 2.5 ತಿಂಗಳ ಕಾಲ ನನ್ನ ಸಾಧಾರಣ 50ಕ್ಕೂ ಹೆಚ್ಚು ಕಲಾಕೃತಿಗಳು ಅಲ್ಲಿ ಪ್ರದರ್ಶನವಾದವು. ಇದು ನನಗೆ ಬಹಳ ಅಪರೂಪದ ಒಂದು ಸಂದರ್ಭ.
ಅನುಭವ.
ಅದೇ ಸಂದರ್ಭದಲ್ಲಿ ಅಲ್ಲಿ ಕೆಲವು ಕಲಾಕೃತಿಗಳು ಮಾರಾಟವಾದವು. ಆಮೇಲೆ ನನ್ನ ಮನೆಗೆ ಬಂದಂಥ ಒಂದೆರಡು ವರ್ಷಗಳ ನಂತರ ಬಂದಂಥ ಕೆಲವು ಡೀಟ್ರವರ ಮಿತ್ರರು ನಮ್ಮ ಸ್ವಗೃಹ ಸಾಗರಕ್ಕೆ ಬಂದಾಗ ನನ್ನ ನಾಗಪೂಜೆ ಎನ್ನುವಂಥ ವಿಶಿಷ್ಟವಾದ ಕಲಾಕೃತಿ ಸ್ವಲ್ಪ ನವ್ಯ ಶೈಲಿಯಲ್ಲಿ ಇರುವಂಥದ್ದು, ಮಿಶ್ರ ಮಾಧ್ಯಮದಲ್ಲಿ ಜಲವರ್ಣ ಹಾಗೂ ಅಕ್ರಿಲಿಕ್ ಎರಡೂ ಮಾಧ್ಯಮದಲ್ಲಿ ಜೊತೆಯಲ್ಲಿ ನಾನು ನೈಫ್ನಲ್ಲಿ ಮಾಡಿರುವಂಥ ಒಂದು ಕಲಾಕೃತಿಯನ್ನು ಅವರು ತೆಗೆದುಕೊಂಡ್ರು.
ನಿಮ್ಗೆ ಸಾಕಷ್ಟು ಪ್ರಶಸ್ತಿಗಳು ಬಂದಿವೆ. ಆ ಪ್ರಶಸ್ತಿಗಳಲ್ಲಿ ಒಂದಷ್ಟು ಪ್ರಮುಖವಾದ ಪ್ರಶಸ್ತಿಗಳ ಹೆಸರು ಹೇಳೋದಾದ್ರೆ?
ಅದನ್ನು ಹೇಳೋದಾದರೆ ತುಂಬ ಬಂದಿದೆ. ಅದರಲ್ಲಿ ಹೆಚ್ಚು ನನಗೆ ಮೆಚ್ಚುಗೆ ಆಗಿರುವಂಥದ್ದು ನಮ್ಮ MTV ಆಚಾರ್ಯರವರ ಏನು ವಾರ್ಷಿಕವಾಗಿ ಕೊಡ್ತಿರುವಂಥ MTV ಆಚಾರ್ಯ ಪ್ರಶಸ್ತಿ ಇದೆಯಲ್ಲ, ಅದು ನನಗೆ ಹೆಚ್ಚು ತೃಪ್ತಿಯನ್ನು ಕೊಟ್ಟಿದೆ. ಯಾಕೆಂದರೆ ಈ ಪ್ರಶಸ್ತಿಯನ್ನು ಕೊಡಲಿಕ್ಕೆ ಸುಮಾರು 8-10 ವರ್ಷಗಳ ಕಾಲ ನನ್ನ ಜೊತೆ ಇದ್ದ ಕಲಿತ ವಿದ್ಯಾರ್ಥಿಗಳು ಹಾಗೂ ಕೇರಳದ ಬೇರೆ ಬೇರೆ ಕಡೆ ಇರುವಂಥ ನಮ್ಮ MTV ಆಚಾರ್ಯ ವಿದ್ಯಾರ್ಥಿಗಳು ನನಗೆ ಭಾಳ ಒತ್ತಾಯವನ್ನು ಮಾಡಿದರು.
ನಾಮಿನೇಟ್.
ಆದರೆ ನಾನು ಆ ಪ್ರಶಸ್ತಿಯನ್ನು ತೆಗೆದುಕೊಳ್ಳಿಕ್ಕೆ ಅರ್ಹನೇ ಅನ್ನುವಂಥ ಒಂದು ಅಳುಕು ನನ್ನಲ್ಲಿ ಆಗಾಗ ಇತ್ತು. ಆದರೆ ಅವರೆಲ್ಲರ ಒತ್ತಾಯದ ಮೇರೆಗೆ ಇದನ್ನು ನಾನು MTV ಆಚಾರ್ಯ ಪ್ರಶಸ್ತಿಯನ್ನು ನಾನು ಸ್ವೀಕರಿಸಿದೆ. ಇದಾದ ನಂತರ ಇನ್ನೊಂದು ಪ್ರಶಸ್ತಿ ವೀರಪ್ಪ ದತ್ತಿ ಪ್ರಶಸ್ತಿ ಅಂತ, ಅದು ಮೈಸೂರಿನಲ್ಲಿ ಸುತ್ತೂರು ಸ್ವಾಮಿಗಳ ನೇತೃತ್ವದಲ್ಲಿ ಆಗುತ್ತಾ ಪ್ರಶಸ್ತಿ. ಇದು ಕೂಡ ಅತ್ಯಂತ ನನಗೆ ಪ್ರಿಯವಾಗಿದ್ದ, ನಾನು ಯಾವುದೇ ಅರ್ಜಿಯನ್ನು ಕೊಡದೆ ಏನೋ ಆಕಸ್ಮಿಕವಾಗಿ ನನಗೆ ಬಂದಂಥ ಒಂದು ಪ್ರಶಸ್ತಿ. ಈ ಪ್ರಶಸ್ತಿ, ಎರಡು ಪ್ರಶಸ್ತಿಗಳು ಕೂಡ ನನಗೆ ಅತ್ಯಂತ ಸಂತೋಷವನ್ನು, ತೃಪ್ತಿಯನ್ನು ತಂದಿದೆ ಅಂತ ಹೇಳ್ಬೋದು.
ಇಲ್ಲಿ ಇತ್ತೀಚಿನ ದಿನದಲ್ಲಿ ಒಂದು ವಾದ ಇದೆ, ಅಂದ್ರೆ ಹವ್ಯಾಸವಾಗಿ ಚಿತ್ರಕಲೆ ತಗೊಳ್ಳೋದು ಸರಿ, ಆದ್ರೆ ವೃತ್ತಿಪರವಾಗಿ ಚಿತ್ರಕಲೆ ತಗೊಳ್ಳೋದ್ರಿಂದ ಯಾವುದೇ ರೀತಿ ಭವಿಷ್ಯ ಇಲ್ಲ. ಈ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು?
ಇದು ತಮ್ಮ ಪ್ರಶ್ನೆ ಸರಿಯಾದ್ದೇ, ಆದರೆ ಇದು ತುಂಬ ಕಷ್ಟದ ಕೆಲಸ. ಇದಕ್ಕೆ ಉತ್ತರ ಹೇಳಿದರೂ ಅಷ್ಟೇ ಸಮಸ್ಯೆ ಇದೆ, ಉತ್ತರ ಹೇಳದೆ ಹೋದರೂ ಅಷ್ಟೇ ಸಮಸ್ಯೆ ಇದೆ. ಚಿತ್ರಕಲೆಯನ್ನು ಹವ್ಯಾಸವಾಗಿ ಅಥವಾ ವೃತ್ತಿಯಾಗಿ ತೆಗೆದುಕೊಳ್ಳಲಿಕ್ಕೆ ಜನ ಹಿಂಜರಿತಾ ಇದ್ದಾರೆ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ನಾನು ಇಷ್ಟು ವರ್ಷಗಳ ಕಾಲ ನಾನು ಹೊರ ಜಿಲ್ಲೆಯಲ್ಲಿ ಇದ್ದರೂ ಕೂಡ ಅಕಾಡೆಮಿ ಅಂತ ಅಥವಾ ಸರ್ಕಾರದ ಜೊತೆಯಲ್ಲಿ ಕೂಡ ಇದ್ದು ನಾನು ಈ ಕಲೆಯ ಬಗ್ಗೆ, ಕಲಾ ಶಿಕ್ಷಣದ ಬಗ್ಗೆ, ಕಲಾ ಶಿಕ್ಷಕರ ಬಗ್ಗೆ ನಾನು ಹಿಂದೆ ತುಂಬ ಸರ್ಕಾರದ ವಿರುದ್ಧ ಟೀಕೆ ಮಾಡಿದ್ದಿದೆ. ಲೇಖನಗಳು ಕೂಡ ಆಗ ನಾನು ಅದರಲ್ಲಿ ನಾನು ದಾಖಲೆಯನ್ನು ಕೂಡ ಆಗ ಮಾಡಿದ್ದೆ. ಯಾಕೆಂದರೆ ಕಲಾ ಶಿಕ್ಷಣವನ್ನು ಪಡೀಲಿಕ್ಕೆ ಇವತ್ತು ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳು ಭಾಳ ದೂರ ದೂರ ಕಡೆ ಹೋಗ್ತಾ ಇದ್ದಾರೆ. ಇದು ಸರಿಯಲ್ಲ. ಇದನ್ನು ನಾವು ಹೇಗಾದರೂ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಸ್ಥಾಪನೆ ಮಾಡ್ಬೋದು ಒಂದು ಕಲಾಶಾಲೆಯನ್ನು ಅನ್ನೋದನ್ನು ನಾನು ನಿವೃತ್ತಿಯ ನಂತರ ನಾನು ಅದನ್ನು ಯೋಜನೆಯಾಗಿ ರೂಪಿಸಿಕೊಂಡೆ. ಆದರೆ ದುರ್ದೈವ, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಸಂಘ ಸಂಸ್ಥೆಗಳಾಗಿರ್ಬೋದು, ಇವ್ಯಾವೂ ಕೂಡ ನನ್ನ ಈ ಯೋಜನೆಗೆ ಬೆಂಬಲವನ್ನು ನೀಡಿಲ್ಲ. ಯಾಕೆಂದರೆ ಇಲ್ಲಿ ಬೆಂಬಲವನ್ನು ನನಗೆ ನೀಡಿದರೆ ನನ್ನ ವೈಯಕ್ತಿಕವಾಗಿ ಆಗಬಹುದೇನೋ ಅನ್ನುವಂಥ ಅವರ ಕೀಳರಿಮೆ ಇರಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ನಾನು ಅದಕ್ಕೆ ಸಂಬಂಧಪಟ್ಟಂಥ ನೀಲನಕ್ಷೆಯನ್ನು ಕೂಡ ಒಂದು ಗ್ರಂಥಾಲಯ, ಒಂದು ಕಲಾ ಸಭಾಂಗಣ ಹಾಗೂ ಹವ್ಯಾಸವಾಗಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಕನಿಷ್ಠ 10 ವಿದ್ಯಾರ್ಥಿಗಳಿಗಾದರೂ ಜಿಲ್ಲೆಯ ಒಂದು ಕೊಟೇಜ್ ಟೈಪ್, ಆಮೇಲೆ ಬೇರೆ ಕಡೆಯಿಂದ ಬಂದಂಥ ಕಲಾವಿದರು ಆ ಸ್ಥಳಗಳಲ್ಲಿ ಬಂದು ಕುಂತು ಅವರು ಸ್ಟಡಿ ಮಾಡಬೇಕು. ಯಾಕಂದರೆ ಪ್ರಕೃತಿಯ ಮಧ್ಯದಲ್ಲಿ ಆ ಕಲಾಶಾಲೆ ರಚನೆ ಆಗದೆ ಇದ್ದರೆ ಹೆಚ್ಚು ಅನುಕೂಲ ಅನ್ನೋ ದೃಷ್ಟಿಯಿಂದ ನನ್ನ ಸ್ವಂತ ಜಾಗದಲ್ಲಿ ಅದಕ್ಕೆ ನೀಲನಕ್ಷೆಯನ್ನು ಮಾಡಿ ಒಂದು ಯೋಜನೆಯನ್ನು ತಂದೆ. ಆದರೆ ಆ ಯೋಜನೆ ಅದು ಸಫಲವೇ ಆಗಲಿಲ್ಲ, ಅದು ಕನಸಾಗಿ ಉಳಿದುಬಿಟ್ಟಿದೆ. ಇದಕ್ಕೆ ಇನ್ನು ಮುಂದಾದರೂ ಕೂಡ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಇದನ್ನು ಗಮನ ಹರಿಸಬೇಕು ಅಥವಾ ಸಂಘ ಸಂಸ್ಥೆಗಳು ಮಾಡಬಹುದು. ಇದಕ್ಕೆ ಮಾಡಲಿಕ್ಕೆ ಸಾಧ್ಯವಾದಂಥ ಎಲ್ಲ ವ್ಯವಸ್ಥೆಗಳು ನಮ್ಮ ಜಿಲ್ಲೆಯಲ್ಲಿದೆ. ಇದಕ್ಕೆ ಸಾಧ್ಯವಾಗುವಂಥ ಎಲ್ಲ ವ್ಯಕ್ತಿಗಳು ಕೂಡ ಇದ್ದಾರೆ. ಅದನ್ನು ಮಾಡಿದರೆ ನಮ್ಮ ಜಿಲ್ಲೆಯಲ್ಲಿ ಕಲಾ ಶಿಕ್ಷಣದ ಜೊತೆಗೆ ಕಲಾ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುವಂಥ ವ್ಯವಸ್ಥೆ ಆಗ್ತದೆ. ಆಮೇಲೆ ಇನ್ನೊಂದೇನೆಂದರೆ ಕಲಾವಿದ ರಚನೆಯಾದಂಥ ಕಲಾಕೃತಿಗಳು ಏನು ಮಾಡಬೇಕು? ಈಗ ನನ್ನಲ್ಲೇ ನೂರಾರು ಕಲಾಕೃತಿಗಳಿದೆ. ಈಗ ಏನಾಗಿದೆ ಅಂದರೆ ನಾನೇ ಕೆಲವು ಕಲಾಕೃತಿಗಳೇ ನಾನು ಗಿಫ್ಟಾಗಿ ಕೊಡ್ತಾ ಇದ್ದೇನೆ. ಯಾಕೆಂದರೆ ಯಾವುದಾದ್ರು ವಿಶೇಷ ಸಂದರ್ಭಗಳಲ್ಲಿ ಅಥವಾ ಮದುವೆ ಸಮಾರಂಭಗಳಲ್ಲಿ ನಾವು ವಧುವರರಿಗೆ ನಾನು ಗಿಫ್ಟಾಗಿ ಕಲಾಕೃತಿಗಳನ್ನು ನೀಡುವಂಥ ವ್ಯವಸ್ಥೆ ಆಗ್ಬಿಟ್ಟಿದೆ. ಯಾಕೆಂದರೆ ಕಲಾಕೃತಿಯನ್ನು ಕೊಂಡು ಪೋಷಣೆ ಮಾಡುವಂಥ ಕಲಾವಿದರು ಎಲ್ಲಿ, ಅಭಿಮಾನಿಗಳು ಎಲ್ಲಿವರೆಗೆ ಬರಲ್ವೋ ಕಲಾ ಶಿಕ್ಷಣದ ಬಗ್ಗೆ ಏನು ಯಾರೂ ಮನಸ್ಸು ಮಾಡಲ್ಲ. ಇನ್ನೊಮ್ಮೆ ಕಲಾ ಶಿಕ್ಷಣವನ್ನು ಪಡೆದ ಎಲ್ಲ ಈ ನನ್ನ ಗಿಂತ ಕೆಳಗೆ ಇರುವಂಥ ಇಲ್ಲಿ ಎಲ್ಲ ಕಲಾವಿದರು ಕೂಡ ಈಗ ಸ್ಟುಡಿಯೋ ಮಾಡ್ಕೊಂಡಿದ್ದಾರೆ ಅಥವಾ ಡಿಜಿಟಲ್ ಮಾಧ್ಯಮಕ್ಕೆ ಹೋಗಿದ್ದಾರೆ. ಆಮೇಲೆ ಏನಾಗಿದೆ, ಕಲೆಯನ್ನು ಡಿಜಿಟಲ್ ಮಾಧ್ಯಮ ಬಂದಿರೋದ್ರಿಂದ ಕಲೆಯನ್ನು ಕೃತಿಚೌರ್ಯ ಮಾಡೋದು ಬಹಳ ಸುಲಭವಾಗಿ. ಇದನ್ನು ತಪ್ಪಿಸಲಿಕ್ಕೆ ಆಗ್ತಿಲ್ಲ. ಯಾಕೆಂದರೆ ನಮ್ಮ ಯಾವುದೇ ಕಲಾಕೃತಿಯನ್ನು ನಾವು ನೇರವಾಗಿ ಫೇಸ್ಬುಕ್ನಲ್ಲೋ ಅಥವಾ ಇದೆಲ್ಲೋ ಒಂದು ಕಾರ್ಡು, ಪ್ರಿಂಟ್ ಕಾರ್ಡನ್ನು ಕೊಟ್ಟರೆ ಅದನ್ನು ಬದಲಾಯಿಸುವಂಥ ಎಲ್ಲ ವ್ಯವಸ್ಥೆಗಳು ಎಲ್ಲ ರೀತಿಯಲ್ಲೂ ನಡೀತದೆ. ಪೇಪರ್ ಮೇಲೆ ಮಾಡ್ಬೋದು, ಕ್ಯಾನ್ವಾಸ್ ಮೇಲೆ ಮಾಡ್ಬೋದು. ಅದನ್ನು ಮಾರಿ ನಮ್ಮ ಸಿಗ್ನೇಚರಲ್ಲಿ ಕೆಳಗಡೆ ಇದೆ ಅದನ್ನು ಮರೆಮಾಚಿ ಬೇರೆ ಕಡೆ ಮಾರಾಟ ಮಾಡ್ತಾರೆ. ಹಾಗಾಗಿ ಇವುಗಳು ನಮಗೆ ತಪ್ಪಿಸೋದು ಹೇಗೆ ಅನ್ನುವಂಥ ಒಂದು ದೊಡ್ಡ ಚಿಂತೆ ಇರೋದರಿಂದ ಕಲಾ ಶಿಕ್ಷಣಕ್ಕೆ ಅಥವಾ ಕಲೆಗೆ ನಮ್ಮ ಜನ, ಯುವ ಜನತೆ ಹೆಚ್ಚು ಮನಸ್ಸು ಮಾಡ್ತಾ ಇಲ್ಲ ಅಂತ ಹೇಳ್ಬೋದು.
ಈ ಸಾಂಪ್ರದಾಯಿಕ ಕಾವಿ ಕಲೆ, ಹಸೆ ಚಿತ್ತಾರದಂತಹ ಅನೇಕ ಕಲೆಗಳು ಇವತ್ತು ಅಳಿವಿನಂಚಿನಲ್ಲಿದೆ. ಈ ಎಲ್ಲ ಕಲೆ ಉಳಿಸೋಕೆ ಏನ್ ಸಲಹೆ ನೀಡ್ತೀರಾ ಸರ್?
ಇದನ್ನು ಉಳಿಸಬೇಕು ಅಂತಂದರೆ ಅದನ್ನು ಕಾರ್ಯಾಗಾರಗಳಾಗ್ತಾ ಇರಬೇಕು. ಈಗ ಮೊನ್ನೆ ಮೊನ್ನೆ ಒಂದು MS ಒಂದು ಲಲಿತಕಲಾ ಅಕಾಡೆಮಿಯ ಸಹಯೋಗದಲ್ಲಿ ಒಂದು ಕಾರ್ಯಾಗಾರ ಆಗಿದೆ. ಯಾಕೆಂದರೆ ಲಲಿತಕಲಾ ಅಕಾಡೆಮಿಯ ನಡೆಸುತ್ತಿರುವ ಈ ಕಾರ್ಯ ಸುಮ್ಮನೆ ಯಶಸ್ವಿ ಆಗಬೇಕು. ಆಮೇಲೆ ನಾನೊಬ್ಬ ಕಲಾವಿದನಾಗಿ ವೃತ್ತಿ ಪ್ರವೃತ್ತಿಯ ನಡುವೆ ಇದ್ದು ಮಕ್ಕಳ ಜೊತೆಯಲ್ಲಿ ಶಾಲೆಯಲ್ಲಿ ಪಾಠ ಮಾಡುವ ಜೊತೆ ನಾನು ಈ ಕಲಾಕೃತಿಗಳ ರಚನೆಯನ್ನು ಮಾಡ್ತಾ ಕಲಾ ಶಿಕ್ಷಣವನ್ನು ಕೊಡ್ತಾ ಇವತ್ತು ಕಲಾ ವಿದ್ಯಾರ್ಥಿಗಳು, ನನ್ನ ವಿದ್ಯಾರ್ಥಿಗಳು ಕೂಡ ಮಾಧ್ಯಮದಲ್ಲಿದ್ದಾರೆ, ಪತ್ರಿಕಾ ಮಾಧ್ಯಮದಲ್ಲಿ, TV ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕಂಪನಿಗಳಲ್ಲೂ ಕೂಡ ಕಲಾವಿದರಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಎಲ್ಲ ಉಳಿಬೇಕು ಅಂತಂದರೆ ಅದಕ್ಕೆ ಮುಖ್ಯವಾಗಿ ಅಲ್ಲಲ್ಲಿ ಕಲಾ ಶಿಬಿರಗಳು ಖಂಡಿತವಾಗಿ ಆಗಬೇಕು. ಇದೀಗ ಕಲಾ ಶಿಬಿರಗಳು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಕಲಾವಿದರು ಬರಲಿಕ್ಕೆ ಸಿದ್ಧರಾಗಲ್ಲ. ಯಾಕೆಂದರೆ ಅವರಿಗೆ ಅದರಿಂದ ಆದಾಯ ಇದ್ದರೆ ಮಾತ್ರ ಬರ್ತಾರೆ, ಇಲ್ಲದ್ರೆ ಬರಲ್ಲ. ಸಾಮಾನ್ಯವಾಗಿ ನನ್ನ ಎಲ್ಲ ಕಲಾಕೃತಿಗಳನ್ನು ನಾನು ನೋಡಿದಾಗ, ಮಾಡಿದಾಗ ನನಗೆ ಈ ಅನುಭವಗಳು ಜಾಸ್ತಿ ಆಗಿದೆ. ಯಾಕೆಂದರೆ ಕಲಾಕೃತಿಗಳು ಉಚಿತವಾಗಿ ನೀಡುವಂಥ ಸಂದರ್ಭಗಳು ಜಾಸ್ತಿ ಇದ್ದರೂ ಕೂಡ ಅನಿವಾರ್ಯ, ಕೆಲವೊಮ್ಮೆ ಅನಿವಾರ್ಯ ಆಗ್ತದೆ. ನಾವು ಗ್ರಾಮೀಣ ಭಾಗದಲ್ಲಿ ಹಾಗೂ ನಗರ ಪ್ರದೇಶಗಳಲ್ಲಿ ಎರಡೂ ಕಡೆಯೂ ಅಲ್ಲಲ್ಲಿ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡು ಇದರ ಬಗ್ಗೆ ಆಸಕ್ತಿಯನ್ನು ಮೂಡಿಸೋದು ಬಹಳ ಮುಖ್ಯ. ಆಸಕ್ತಿಯನ್ನು ನಾವು ಮೂಡಿಸಿದರೆ ಮಾತ್ರ ಕಲಾಕೃತಿಗಳ ರಚನೆಯ ಬಗ್ಗೆ, ಕಲಾವಿದರ ತಯಾರು ಮಾಡೋದರ ಬಗ್ಗೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಅದು ಹಿನ್ನೆಲೆಯಲ್ಲೇ ಉಳಿತಾ ಇರ್ತದೆ. ಅದಕ್ಕೆ ಜನ ಪ್ರೋತ್ಸಾಹ ಭಾಳ ಮುಖ್ಯ ಅನ್ನೋದು ನಾನು ಈವರೆಗೆ ನನ್ನ ವೃತ್ತಿ ಜೀವನ 55ಕ್ಕೂ ವರ್ಷ ಹೆಚ್ಚು ಕಾಲ ನಾನೇನು ಕಲಾಕ್ಷೇತ್ರದಲ್ಲಿ ಇದ್ದೀನಿ, ಅದು ನಾನು ಕಂಡುಕೊಂಡಂಥ ಒಂದು ಸತ್ಯ. ಈ ಸತ್ಯವನ್ನು ನಾವು ಬೇರೆ ರೀತಿಯಲ್ಲಿ ಮಾಡಬೇಕು ಅಂತಂದರೆ, ಈ ತೊಡಕನ್ನು ನಾವು ನಿವಾರಣೆ ಮಾಡಬೇಕು ಅಂತಂದರೆ ಇದಕ್ಕೆ ಹೆಚ್ಚು ಜನ ಪ್ರೋತ್ಸಾಹ ಅಗತ್ಯ ಅನ್ನೋದು ಆರ್ಥಿಕವಾಗಿ ಬಹಳ ಮುಖ್ಯ ಅನ್ನೋದು ನನ್ನ ಖಂಡಿತವಾದಂಥ ಅಭಿಪ್ರಾಯ.
ಇಷ್ಟೊತ್ತು ನಮ್ಮೊಟ್ಟಿಗೆ ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಂತಹ GM Hegde Targod ಅವರಿಗೆ ಧನ್ಯವಾದ. Vishwambhara TV ಕುರಿತು ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ ಸರ್.
ತುಂಬ ಸಂತೋಷ. Vishwambhara TV ಅನೇಕ ಸಾಧಕರನ್ನು ದಿನನಿತ್ಯ ಪರಿಚಯ ಮಾಡಿಸ್ತಾ ಇದೆ. ಇದು ನಿರಂತರವಾಗಿ ಇರಬೇಕು. ಹಾಗೂ ಅನಂತಕುಮಾರ್ ಹೆಗಡೆ, ಅನಂತಮೂರ್ತಿ ಹೆಗಡೆ ಅವರೇನು ಈ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರ ಪ್ರಯತ್ನಕ್ಕೆ ತುಂಬ ಯಶಸ್ಸು ಮುಂದೆ ಸಿಗಲಿ, ಇನ್ನೂ ಸಿಗ್ತಾ ಇರಲಿ, ನಿರಂತರವಾಗಿರಲಿ ಅಂತ ಹೇಳ್ತಾ ಈವರೆಗೆ ನನ್ನ ಸ್ವಲ್ಪ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಂಡ ವಿಶ್ವಂಭರ ಟಿವಿಗೆ ಹಾಗೂ ಸಂದರ್ಶನ ಮಾಡಿದ ನಿಮಗೂ ಕೂಡ ನಾನು ಧನ್ಯವಾದಗಳ, ಸಿಬ್ಬಂದಿಗಳು ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಅನಂತಮೂರ್ತಿ.
ನಮಸ್ಕಾರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.